ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ನಮ್ಮ ಫಾರಮ್ದು update ಮಾಡಿ ಅಪ್ಡೇಟ್ ಮಾಡಿ ಅಂತ ಕಮೆಂಟ್ ಹಾಕಿದರು. ಸೊ ಅವ್ರಿಗೋಸ್ಕರ ಇದೊಂದು ಸಣ್ಣ ವಿಡಿಯೋ ಮಾಡ್ತಾ ಇರೋದು. ನಮ್ಮ ಜಮೀನಲ್ಲಿ ನೇಪಿಯರ್ ಕಡ್ಡಿ ನಾಟಿ ಮಾಡಿದ್ದೀವಿ. ಇನ್ನೂ ಅಷ್ಟೊಂದು ಗ್ರೋತ್ ಏನು ಕಾಣ್ತಾ ಇಲ್ಲ, ಒಂದು 15 to 20 days ಆಗಿದೆ ಅಷ್ಟೇ. ಸೊ ಇದಾದಮೇಲೆ ನಾವು ಅನಿಮಲ್ಸ್ ತರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದು. ಯಾಕಂದರೆ ಮೇವು ರೆಡಿ ಆದಮೇಲೆ ಅನಿಮಲ್ಸ್ ತರಬೇಕು. ಸೊ ಇಲ್ಲ ತುಂಬ ಕಷ್ಟ ಆಗುತ್ತೆ ಅದಕ್ಕೆ ಮೇವು ಒದಗ್ಸೋಕ್ಕೆ. ಪ್ರೀವಿಯಸ್ ನಾನು ಹಾಕಿದ್ದು ಲಾಂಗ್ ವೀಡಿಯೋದಲ್ಲಿ ಆಲ್ರೆಡಿ ನಾನು ಹೇಳಿದ್ದೆ ನಿಮಗೆ ಎಷ್ಟು ಖರ್ಚು ಬೀಳ್ತು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಒಳಗಡೆ ಎಲ್ಲ ಹೆಂಗೆ ಮಾಡಿಸಿದ್ದೀವಿ, ಹಸುಗೆ ಯಾವ ಕಡೆ, ಕುರಿಗೆ ಯಾವ ಕಡೆ ಎಲ್ಲ ಡೀಟೇಲಾಗಿ ಹೇಳಿದೆ ನಾನು. ಬಟ್ ಪ್ರೆಸೆಂಟ್ ಸಿಚುಯೇಷನ್ ಏನಿದೆ ಅಂತ ಅಪ್ಡೇಟ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ಇದೊಂದು ಸಣ್ಣ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಸ್ it is ಏನು ಚೇಂಜಸ್ ಇಲ್ಲ. ಫಸ್ಟ್ ಫ್ಲೋರ್ 5 ಪಾರ್ಟಿಷನ್ ಏನಿದೆ ಅದು ಹಂಗೆ ಅಷ್ಟು ಎಂಟಿನೇ ಇದೆ. ಸೊ ಈ ಮಿಡಲಲ್ಲಿ ಯಾರೋ ಒಬ್ಬರು ಕಾಲ್ ಮಾಡಿಬಿಟ್ಟು ಬಾಡಿಗೆ ಕೊಡಿ ಅಂತ ಕೇಳಿದರು, ಬಟ್ ನಾವು ಕೊಟ್ಟಿಲ್ಲ. ಯಾಕಂದರೆ ನಮಗೇನೆ ಈಗ 1.5 ಮಂತ್ ಆದಮೇಲೆ ಅನಿಮಲ್ಸ್ ತಂದಾಗ ಹಿಂಸೆ ಆಗುತ್ತೆ. ಅವ್ರು ಬಾಡಿಗೆ ಕೊಟ್ಟ ಮೇಲೆ ಒಂದು 6 ತಿಂಗಳು 3 ತಿಂಗಳು ಕೇಳೇ ಕೇಳ್ತಾರೆ. ಸೊ ಅದಕ್ಕೆ ಕೊಡೋಕ್ಕಾಗಿಲ್ಲ. ಈ ಕಡೆ ನೋಡಿದ್ರೆ ಪಿಂಡಿ ಹುಲ್ಲು ಒಂದಷ್ಟು ಖಾಲಿ ಆಗಿದೆ. ಯಾಕಂದರೆ ಲಾಸ್ಟ್ ನಿಮಗೆ ಹಸು ತಂದಿದ್ದನ್ನು ಅಪ್ಡೇಟ್ ಮಾಡಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಮತ್ತು ನಾಟಿ ಕೋಳಿಗಳನ್ನ ಹೊರಗಡೆ ಬಿಡ್ತಾ ಇದ್ವಿ. ಸೊ ಮುಂಗುಸಿಗಳು ಒಂದೆರಡು ಕೋಳಿಗಳನ್ನ ಹಿಡಿದ್ಬಿಟ್ಟು ಈಗ ಅದನ್ನು ನಾವು ಹೊರಗಡೆ ಬಿಡ್ತಾ ಇಲ್ಲ, ಗ್ರೌಂಡ್ ಫ್ಲೋರಲ್ಲಿ ಒಳಗಡೆನೇ ಹಾಕಿದ್ದೀವಿ. ಪಕ್ಕದ ಪಾರ್ಟಿಷನ್ ಹಿಂದೆ ಈ ಕಡೆ ಬಂದರೆ ಲಾಸ್ಟ್ ವೀಡಿಯೋದಲ್ಲಿ ಏನು ನಿಮ್ಗೆ ಅಪ್ಡೇಟ್ ಮಾಡಿದ್ದು ಕರುಗಳು ತೋರಿಸಿದ್ದೆ, ಅದೇ ಕರುಗಳು 5 ಕರುಗಳು ಇಲ್ಲೇ ಇದ್ದಾವೆ. ನೇಪಿಯರ್ ಹುಲ್ಲು ಮತ್ತು ಒಣಹುಲ್ಲು, ಸಂಜೆ ಮತ್ತು ಬೆಳಗ್ಗೆ ಸ್ವಲ್ಪ ಡೈರಿ ಫೀಡ್ಸ್ ಈಗ ಅಭ್ಯಾಸ ಮಾಡಿಸಿದ್ದೀವಿ ಇಷ್ಟನ್ನು. ತಂದಿದ್ದಕ್ಕೂ ಈಗಲೂ ಇಂಪ್ರೂವ್ಮೆಂಟ್ಸ್ ಆಗಿದೆ, ಗೊತ್ತಾಗುತ್ತೆ ನೋಡಿದ್ರೇ. ಕರುಗಳು ಇವಾಗ ನಮಗೆ ಚೆನ್ನಾಗಿ ಹೊಗ್ಗಿವೆ, ನಮ್ಮ ಫಾರ್ಮ್ಗೂ ಚೆನ್ನಾಗಿ ಹೊಗ್ಕೊಂಡಿವೆ. ಮತ್ತು ಕರುವಿಂದ ಸ್ಟಾರ್ಟ್ ಮಾಡಬೇಕಾಗಿರೋದು ನಮ್ಮ ಕಾನ್ಸೆಪ್ಟ್ ಆಗಿತ್ತು, ತಂದು ಸ್ಟಾರ್ಟ್ ಮಾಡಿದ್ದೀವಿ. ಇದರಿಂದ ಇವಾಗ ಕೆಲಸಗಳು ಕಲಿತಾ ಇದ್ದೀವಿ ನಾವು. ಪ್ಲಸ್ಸು ಮೈನಸ್ಸು ಎರಡೂ ಗೊತ್ತಾಗ್ತಾಯಿದೆ ಹಸುಗಳದ್ದು ಕಷ್ಟಗಳೇನು ಅಂತ. ಮತ್ತು ಪಾರಿವಾಳಗಳಿರೋದು ನಿಮಗೂ ಗೊತ್ತಿರೋಂಥದ್ದೇ. ಕೆಲವರು ಹಸು ಇರೋ ಜಾಗದಲ್ಲಿ ಪಾರಿವಾಳ ಇರೋದು ಬೇಡ ಅಂತ ಸಜೆಷನ್ಸ್ ಕೂಡ ಕೊಟ್ಟಿದ್ರಿ. ಸೊ thank you. ಮತ್ತು ಇಲ್ಲಿ ನಮ್ಮ ಫಾರ್ಮ್ ಹಿಂದೆಗಡೆ ಒಂದಷ್ಟು ಹುಲ್ಲು ಬೆಳ್ಕೊಂಡಿದ್ವಿ, ಒಂದು 7-8 ಗುಂಟೆಗೆ. ಇದು ಮೊದಲನೇ ಕಟಾವಾಗಿ ಎರಡನೇ ಕಟಾವಾಗಿ.